ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಧರ್ಮಸ್ಥಳ. Coming straight to point. Live ಹೋಗ್ಬಿಟ್ಟಿದ್ಯಾ ಗೊತ್ತಿಲ್ಲ ನನಗೆ. ನಾನು ಬಿಗ್ ಬಾಸ್ ಇಂದ ಬಂದ್ಮೇಲೆ ಈ ಡ್ರಗ್ ಇಂದ ಆಗ್ತಾ ಇರುವಂತ ಅನಾಹುತಗಳು, ಬೇಸಿಕಲಿ ನಮ್ಮ ರಿಸರ್ಚ್ ಪ್ರಕಾರ ಡ್ರಗ್ ಅನ್ನೋದು ಒಂದು ನಶೆ ಇದ್ದಾಗೆ. ನಾನಾ ರೀತಿಯ ಡ್ರಗ್ಸ್ ಇದೆ. ನಾನು ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಮೇಜರ್ ಕಾನ್ಸಂಟ್ರೇಟ್ ಮಾಡಿದ್ದೆ, ಏನಾದ್ರೂ ಮಾಡಿ ಬೆಂಗಳೂರು ಮತ್ತೆ ಒಂದು ಡ್ರಗ್ ಕ್ಯಾಪಿಟಲ್ ಆಗಿರೋ ಬೆಂಗಳೂರು ಮತ್ತೆ ಕರ್ನಾಟಕದಲ್ಲಿ ಈ ಡ್ರಗ್ ಅನ್ನ ಮಟ್ಟ ಹಾಕ್ಬೇಕು ಅಂತ ಸಾಕಷ್ಟು ಕೆಲಸ ಮಾಡಿದ್ವಿ. ಹಿಂದೆ ಇದ್ದಂತ ದಯಾನಂದ್ ಯಾವುದೇ ರೀತಿಯ ಕಠಿಣ ಕ್ರಮಗಳನ್ನ ಕಳಿಸಿಲ್ಲ. ಬೊಮ್ಮಾಯ್ದು ಡೈಲಾಗ್ ಇದು, ನಮ್ ಬೆಳ್ಳಿ ಬೊಮ್ಮಾಯ್ದು, ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಅವರ ಡೈಲಾಗ್ ಇದು. ಯಾವುದೇ ರೀತಿಯ ಕ್ರಮವನ್ನ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ತಗೊಂಡಿಲ್ಲ. ಕರ್ನಾಟಕ DGPನೂ ಅಷ್ಟೇ ಕೇರ್ಲೆಸ್ ಮಾಡಿದ್ರು. ಬಟ್ ಈಗ ಬಂದಿರುವಂತ I think Bengaluru city police commissioner Seemant Kumar Singh ಅವರು ಬಾಯಲ್ಲಿ ಮಾತಾಡ್ತಾ ಇಲ್ಲ, he is working. I really appreciate the work of Seemant Kumar Singh. ಏನಕ್ಕೆ ಅಂದ್ರೆ ಇವತ್ತು ಬನ್ನಿ ಹೇಳ್ತೀನಿ. ಇವತ್ತಿನ ಪೇಪರಲ್ಲಿ ಇದು ಬ್ಯಾಂಗ್ಳೂರ್ ಮಿರರು. ಬ್ಯಾಂಗ್ಳೂರ್ ಮಿರರ್ ಅಲ್ಲಿ there is A news, 8, I think 902 KG ಗಾಂಜಾನ ನಾನಾ ಕೇಸುಗಳಲ್ಲಿ ಸೀಸ್ ಮಾಡಿದ್ದಾರೆ. 902 ಕೆಜಿ ಗಾಂಜಾನ. ಆಮೇಲೆ 186 ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ ಬೆಂಗಳೂರಲ್ಲಿ. ಆಮೇಲೆ 256 ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. It's one of the biggest, I think, joint operation ನಾನಾ ರೀತಿ. ಯಾಕಂದ್ರೆ ಬೆಂಗಳೂರಲ್ಲಿ 150ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಜಾಯಿಂಟ್ ಆಪರೇಷನ್ ನೋಡ್ಬೋದು ಇಲ್ಲಿ. ಪೊಲೀಸರು ಗಾಂಜಾನ ಇದ್ ಮಾಡ್ತಾ ಇದ್ದಾರೆ. ಬರೀ ಗಾಂಜಾ ಒಂದೇ ಅಂತಲ್ಲ, ಇಲ್ಲಿ ನೋಡ್ಬೋದು. ಅಂಡ್ ಟುಡೇಸ್ ಹಿಂದೂ, ಇವತ್ತಿನ ಹಿಂದೂನಲ್ಲಿ CCB raids foreign post office, recovers drugs. Post ಅಲ್ಲಿ ಡ್ರಗ್ಗಳನ್ನ ಸಪ್ಲೈ ಮಾಡ್ತಾ ಇದ್ದಂತ ರ್ಯಾಕೆಟ್ ಅನ್ನ ಫಾರಿನ್ ಪೋಸ್ಟ್ ಆಫೀಸ್ ಅಲ್ಲಿ ಬೆಂಗಳೂರಿನ ಪೊಲೀಸರು CCB ಮತ್ತೆ ನಾರ್ಕೋಟಿಕ್ ಸ್ಕ್ವಾಡ್ ಎರಡೂ ಮಾಡಿದ್ದಾರೆ. ನಾನಾ ರೀತಿಯ ಡ್ರಗ್ಸ್ಗಳು ಸಿಕ್ಕಾಕೊಂಡಿದೆ. MDMA, ನಾನಾ ರೀತಿ ಡ್ರಗ್ಗಳನ್ನ ನಾನಾ ರೀತಿ ಡ್ರಗ್ಗಳನ್ನ. Thanks a lot ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. 908 ಕೆಜಿ ಏನೋ ಗಾಂಜಾ. It's not a small operation. ಈ ಗಾಂಜಾ ಬರೋದೆಲ್ಲ ಮಣಿಪುರಿಂದ ಬರುತ್ತೆ, ಅಸ್ಸಾಮಿಂದ ಬರುತ್ತೆ. ಜೊತೆನಲ್ಲಿ ಕರ್ನಾಟಕದಲ್ಲಿ ಲೋಕಲ್ ಕೊಳ್ಳೆಗಾಲದಲ್ಲೂ ಸಹ ಗಾಂಜಾ ಬೆಳಿತಾರೆ. ಇಲ್ಲಿ ಲೋಕಲ್ ಇಟ್ಸ್ ಹೋಗಿ ಅಲ್ಲೊಂದು ಐದಾರು ಸಾವಿರ ಕೊಟ್ಟು ತಗೊಂಬಂದು 25,000ಕ್ಕೆ ಮಾರ್ತಾರೆ. ಅದೇ ರೀತಿ ಮಣಿಪುರಿಂದ ಟ್ರೈನಲ್ಲಿ, ಅಲ್ಲಿ ಮಣಿಪುರಲ್ಲಿ ನಿಮ್ಗೊಂದು 1,000 ರೂಪಾಯಿಗೆ ಸಿಗುತ್ತೆ. 1,000 ರೂಪಾಯಿಗೆ 1 ಕೆಜಿ ಮಣಿಪುರಲ್ಲಿ. ಮಣಿಪುರಲ್ಲಿ ಟ್ರೈನ್ ಮಾಡ್ಕೊಂಡು ಒಂದು 10 ಕೆಜಿ, 15 ಕೆಜಿ ಇಟ್ಕೊಂಡ್ಬಂದು ಬೆಂಗಳೂರಲ್ಲಿ ಮಾರಾಕಿ ಇಮಿಡಿಯೇಟ್ ಆಗಿ ಹೋಗುವಂತ ತುಂಬಾ ಕಡಿಮೆ ಬೆಲೆಗೆ ನಶೆ ಸಿಗುವಂತ ನಶೆ ಏನಾದರೂ ಇದ್ರೆ, ಬ್ಯಾನ್ಡ್ ಡ್ರಗ್ಸ್ ಅಂತಂದ್ರೆ ಗಾಂಜಾ. ಗಾಂಜಾ 1 ಕೆಜಿ ಹೆಚ್ಚು ಕಮ್ಮಿ ಮಣಿಪುರಲ್ಲಿ, ಅಸ್ಸಾಮಲ್ಲಿ ನಿಮಗೆ 1,000 ರೂಪಾಯಿ ಸಿಗುತ್ತೆ. ಬೆಂಗಳೂರಲ್ಲಿ ಹೆಚ್ಚು ಕಮ್ಮಿ 15ರಿಂದ 20 ಸಾವಿರಕ್ಕೆ ಮಾರಾಟ ಮಾಡ್ತಾರೆ. ಒಟ್ಟು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವರ ಲಿಮಿಟ್ಸ್ ಅಲ್ಲಿ 902 ಕೆಜಿ ಡ್ರಗ್ನ, ಅಪ್ರಾಕ್ಸಿಮೇಟ್ಲಿ 1,000 ಕೆಜಿ ಡ್ರಗ್ಸ್ ನ ಸೀಸ್ ಆಗಿದೆ. ಜೊತೆನಲ್ಲಿ ಫಾರಿನ್ ಪೋಸ್ಟ್ ಆಫೀಸಲ್ಲಿ ಸಾಕಷ್ಟು MDA, MDMA ಅಂತ. ಒಂದು MDA 1 KG 1 ಕೋಟಿ ರೂಪಾಯಿ ಇದೆ. ವಾಟ್ಸಪ್ ಗ್ರೂಪ್ಸ್ಗಳಿದೆ. ಬೆಂಗಳೂರಿನ ಟೆಕ್ಕಿಗಳು, ಹುಡುಗರು ಮಿನಿಮಮ್ ಏನಿಲ್ಲ ಅಂದ್ರೂ ಗಾಂಜಾ ಅಂತೂ ಸೇದೇ ಸೇದ್ತಾರೆ. ಸಿಗರೇಟ್ಗೆ ಗಾಂಜಾ ಹಾಕೊಳ್ಳೋದು. ಕ್ರಿಸ್ಟಲ್ಸ್ ಅಂತ ಬರುತ್ತೆ, MDMA crystals ಅಂತ ಬರುತ್ತೆ, ನೈಟ್ರೋ ಅಂತ ಬರುತ್ತೆ, ಹೈಡ್ರೋ ಅಂತ ಬರುತ್ತೆ. ಆಮೇಲೆ ಟ್ಯಾಬ್ಲೆಟ್ಸ್ಗಳಿದೆ. ನಿಮಗೆ ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ಟೈಡೋಲ್ ಅಂತ ಒಂದು ಟ್ಯಾಬ್ಲೆಟ್ ಪೋಸ್ಟ್ ಆಪರೇಷನ್ಗೆ ತಗೊಳ್ಳೋಂಥದ್ದು, ಕಿಕ್ಗೋಸ್ಕರ ಪುಡಿ ಮಾಡಿ ಇಂಜೆಕ್ಷನ್ ನ ಏರ್ಸ್ಕೊಳ್ತಾರೆ. ಈ ರೀತಿ ಬೆಂಗಳೂರು ಸರ್ವನಾಶ ಆಗ್ಬಿಟ್ಟಿದೆ 2010ರಿಂದ. ಆಮೇಲೆ ಈ ಆಗ್ತಾ ಇರುವಂತ ಎಲ್ಲಾ ರೇಪ್ಗಳಿಗೆ ಬೆಂಗಳೂರಲ್ಲಿ 150ಕ್ಕೂ ಹೆಚ್ಚು ರೇಪ್ ರಿಜಿಸ್ಟರ್ ಆಗಿದೆ. ಹೆಣ್ಣು ಮಕ್ಕಳ ಮೇಲೆ ರೇಪ್ ಏನ್ ನಡೀತಾ ಇದೆ, ಅದಕ್ಕೂ ಸಹ ಈ ಗಾಂಜಾ ಬ್ಯಾನ್ಡ್ ಡ್ರಗ್ಸ್ ಏನಿದೆ ಅದೇ ಕಾರಣ. ಎಲ್ಲೋ ಒಂದು ಕಡೆ ಬೆಂಗಳೂರು ಪೊಲೀಸರು ವಸೂಲಿಗೆ ಮಾರಾಟ ಆಗ್ಬಿಟ್ಟಿದ್ರು. ಈಗ ಸ್ಕ್ವಾಡ್ ಅನ್ನ ಮಾಡಿಕೊಂಡು 908 ಕೆಜಿ ಗಾಂಜಾ ಅಂತಂದ್ರೆ 250ಕ್ಕೂ ಹೆಚ್ಚು ಜನರ ಮೇಲೆ 175 NDPS ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ. It's a really wonderful job. ಜೊತೆನಲ್ಲಿ ಅಲ್ಲ, ಈ ಬೆಂಗಳೂರು ನಶೆ ಮುಕ್ತ ಆಗ್ಬೇಕು. ಈ ವೀಲಿಂಗ್ ಮಾಡೋದು, ಈ ನೋಡ್ತಾರಲ್ಲ, ಗಾಡಿನಲ್ಲಿ ವೀಲಿಂಗ್ ಮಾಡೋದು, ಹುಚ್ಚಾಟ ಮಾಡೋದು, ಹೆಣ್ಮಕ್ಳ ಮೊಲೆಸ್ಟೇಷನ್ ಆಗಿರ್ಬೋದು, ಕ್ರೈಮ್ ಆಗಿರ್ಬೋದು, ಮನೆ ಮುಂದೆ ಗಾಡಿ ನಿಲ್ಸಿದ್ರೆ ಗಾಡಿ ವೀಲ್ ಬಿಚ್ಕೊಂಡು ಹೋಗ್ಬಿಡೋದು, ಮನೆ ಮುಂದೆ ಹಾಲಿಟ್ಟಿದ್ರೆ ಹಾಲು ಎತ್ಕೊಂಡು ಹೋಗ್ಬಿಡೋದು, ಗ್ಯಾಸ್ ಸಿಲಿಂಡರ್ ಇಟ್ಟಿದ್ರೆ, ಇವರೆಲ್ಲ ಏನಕ್ಕೆ ಮಾಡ್ತಾರೆ? ಸ್ಕೂಲ್ ಗಂಟೆಗಳನ್ನ ಬಿಚ್ಚಿ ಮಾರ್ಕೊಂಡು ಟೈಡೋಲು ಗಾಂಜಾ ಹೊಡೆದು ಜೈಲಿಗೆ ಬಂದಿದ್ದವ್ರನ್ನ ನಾನು ನೋಡಿದ್ದೀನಿ. ಸ್ಕೂಲ್ ಗಂಟೆ ಬಿಟ್ಟಿಲ್ಲ ಇವರು. ಮನೆ ಮುಂದೆ ಗಾಡಿ ನಿಲ್ಸಿದ್ರೆ ವೀಲ್ ಬಿಚ್ಕೊಂಡು ಹೋಗ್ಬಿಡೋದು, ಕಾರ್ ನಿಲ್ಸಿದ್ರೆ ವೀಲ್ಗಳನ್ನ ಬಿಚ್ಕೊಂಡು ಹೋಗ್ಬಿಡೋದು. ಚೈನ್ ಸ್ನಾಚಿಂಗ್ ಆಗಿರ್ಬೋದು, ಬೆಂಗಳೂರಲ್ಲಿ ನಡೆಯುವಂತ ಕಳ್ಳತನಗಳಾಗಿರ್ಬೋದು.
ಪಿಟಿ ಕ್ರೈಮ್ಸ್ ಆಗಿರ್ಬೋದು, ಎಲ್ಲದೂ ಅಷ್ಟೇ ನಡೆಯೋದು. ಈ ಗಾಂಜಾ ಗಿರಾಕಿಗಳಿಗೆ ಕಾಸು ಬೇಕಾಗತ್ತೆ, ಹಂಗಾಗಿ ಕದಿಯೋದು, ತಗೊಂಡೋಗಿ ಮಾರೋದು. ಬ್ಯಾಟ್ರೀಸು ನೀವು ನಂಬ್ತೀರಾ? ಸಪ್ರೇಟ್ ಆಗಿ ಬ್ಯಾಟ್ರಿ ಕದಿಯೋ ಅಂತಗಳೇ ಗಾಂಜಾ ವ್ಯಕ್ತಿಗಳೇ ಇದ್ದಾರೆ. ಅವ್ರಿಗೆ ಏನ್ ಗೊತ್ತಾ, ದಿನಕ್ಕೆ ಒಂದು ಎರಡು ಬ್ಯಾಟ್ರಿ ಕದಿಯೋದು, ತಗೊಂಡೋಗಿ ಅಲ್ಲಿ ಶಿವಾಜಿನಗರದಲ್ಲಿ ಮಾರಾಕೋದು. ಪೊಲೀಸವ್ರು ಕೊಟ್ರೆ ಬಿಡ್ರಿ ಬ್ಯಾಟ್ರಿ, ಅವ್ರಿಗೆಲ್ಲ ಗೊತ್ತು. 8-10 ಸಾವಿರ ರೂಪಾಯಿ ಬ್ಯಾಟ್ರಿನ 1000 ರೂಪಾಯಿಗೆ ಮಾರಾಕ್ತಾರೆ. ಅವನಿಗೆ 1000 ರೂಪಾಯಿ ಬಂತು ಅಂತಂದ್ರೆ ಗಾಂಜಾ ಹೊಡಿತಾನೆ. ಬೆಂಗಳೂರಲ್ಲಿ ನಡೀತಾ ಇರುವಂತ ಕಳ್ತನಗಳಾಗಿರ್ಬೋದು, ಬೆಂಗಳೂರಲ್ಲಿ ನಡೀತಾ ಇರುವಂತ ಕ್ರೈಮ್ ಆಗಿರ್ಬೋದು, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತ ಅತ್ಯಾಚಾರ ಆಗಿರ್ಬೋದು, ಮೊಲೆಸ್ಟೇಷನ್ಸ್ ಆಗಿರ್ಬೋದು, ಹೆಣ್ಣು ಮಕ್ಕಳ ಕಿಡ್ನಾಪ್ ಆಗಿರ್ಬೋದು. ಅಪ್ರಾಕ್ಸಿಮೇಟ್ಲಿ ಒಂದ್ ದಿವಸಕ್ಕೆ 10 ಜನ ಹೆಣ್ಮಕ್ಳು ಕಾಣೆ ಆಗ್ತಾ ಇದ್ದಾರೆ, missing. Do you know this thing? ಬೆಂಗಳೂರಲ್ಲಿ ಒಂದು ದಿವಸಕ್ಕೆ 10 ಹೆಣ್ಮಕ್ಳು ಮಿಸ್ ಆಗ್ತಾರೆ ಅಂತ National Crime Record Bureau report ಇದೆ. ಇವತ್ತು ನಡೀತಾ ಇರುವಂತ ಅತ್ಯಾಚಾರಗಳಾಗಿರ್ಬೋದು, ಇವತ್ತು ನಡೀತಾ ಇರುವಂತ ಕ್ರೈಮ್ ಆಗಿರ್ಬೋದು, ಕಳ್ತನ ಆಗಿರ್ಬೋದು, ಎಲ್ಲದಕ್ಕೂ ಸಹ ಈ ಗಾಂಜಾ, ಈ ಡ್ರಗ್ಸೇ ಕಾರಣ.